ಈ ಗಜಾನನ ತರುಣ ಸಂಘವನ್ನು ಹಮ್ಮಿಕೊಂಡಿರುವಂತಹ ಈ ಒಂದು 5ನೇ ದಿನದ ಜ್ಯೋತಿ ಕಾರ್ಯಕ್ರಮದ
ಅಂದ್ರೆ ಪರಮಾತ್ಮ ಪಾರ್ವತಿಗೆ ಒಬ್ಬನೇ ಮಗ.
ನನ್ನ ಹೆಸರು
ದೀಪ ಬೆಳಗಿಸಿದಂತಹ ಅತಿಥಿ ಗಣ್ಯಮಾನ್ಯರಿಗೆ ನಮ್ಮ ವತಿಯಿಂದ ಹಾಗೂ ಗಜಾನನ ಸಂಘದ ವತಿಯಿಂದ, ತಾಯಂದಿರ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಅದೇ ರೀತಿಯಾಗಿ ಶಿವಲಿಂಗಪ್ಪ ಬಸವಣ್ಣನವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಎಲ್ಲರೂ ಚಪ್ಪಾಳೆಯನ್ನು ಹೊಡೆಯುವುದು. ಅದೇ ಶಿವರಾಜ್ ಗೌಡಪ್ಪರು ಕೂಡ, ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಈಗ ಸುನೀಲ್ ಬಿರಾದವರಿಂದ ಸ್ವಾಗತ ಭಾಷಣ. ಸುನೀಲ್ ಬಿರಾದವರು.
ಎಲ್ಲರಿಗೂ ನಮಸ್ಕಾರ. ಈ ಗಜಾನನ ಯುವಕರ ಸಂಘದ ವತಿಯಿಂದ ಆಯೋಜಿಸಿರುವ ದೀಪೋತ್ಸವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶಿವಲಿಂಗಯ್ಯ ಮಠಪತಿ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶಾಂತವೀರಯ್ಯ ಹಿರೇಮಠ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಸಂಗನ ಶ್ರೀಶೆಟ್ಟಿ ಸರ್ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಶಿವಲಿಂಗಪ್ಪ ಬಸವಣ್ಣ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಶಿವರಾಜ್ ಗೌಡಪ್ಪ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಈ ದೀಪೋತ್ಸವಕ್ಕೆ ಆಗಮಿಸಿರುವ ತಂದೆ ತಾಯಿಯರಿಗೂ, ಸಹೋದರ ಸಹೋದರಿಯರಿಗೂ, ಅಣ್ಣ ತಂಗಿಯರು, ತಮ್ಮ ತಂಗಿಯರಿಗೂ ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದ.
ಸ್ವಾಗತವನ್ನು ಕೋರಿದಂತಹ ಸುನೀಲ್ ಬಿರಾದವರವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈಗ ತದನಂತರ ಅತಿಥಿ ಸತ್ಕಾರ, ಈಗ ಅತಿಥಿ ಗಣ್ಯಮಾನ್ಯರಿಗೆ ಅತಿಥಿ ಸತ್ಕಾರ. ಶಿವಲಿಂಗಯ್ಯ ಮಠಪತಿ ಸರ್ ಅವರಿಗೆ ಶ್ರೀಶೈಲ್ ಹಿರೇಮಠ ಅವರು ಬಂದು ಸತ್ಕಾರ ಮಾಡಬೇಕಾಗಿ ವಿನಂತಿ. ಶ್ರೀಶೈಲ್ ಹಿರೇಮಠ ಅವರು. ಶ್ರೀಶೈಲ್ ಹಿರೇಮಠ ಅವರಿಗೆ ಧನ್ಯವಾದಗಳು. ತದನಂತರ ಶಾಂತವೀರಯ್ಯ ಸ್ವಾಮಿ ಹಿರೇಮಠ ಸರ್ ಅವರಿಗೆ ಶ್ರೀಕಾಂತ್ ಗೌಡಪ್ಪಗಳು ಬಂದು ಸತ್ಕಾರ ಮಾಡಬೇಕಾಗಿ ವಿನಂತಿ.
ಅಣ್ಣ ಈ ಕಡೆ ಶ್ರೀಕಾಂತಣ್ಣ, ಶ್ರೀಕಾಂತಣ್ಣ ಈ ಕಡೆ.
ಆಸೀನರಾಗಿರ್ತಕ್ಕಂಥ ಪೂಜ್ಯ ಶಾಂತಯ್ಯಪುರೆ ಹಾಗೂ ಶಿವಾನಂದ ಮಠಪತಿಯವರೇ ಹಾಗೂ ಆತ್ಮೀಯ ಯುವ ಉತ್ಸಾಹಕರಾಗಿರ್ತಕ್ಕಂಥ ಶಿವಲಿಂಗಪ್ಪ ಬಸವಣ್ಣವರೇ, ಆ ಉತ್ಸಾಹಿ ಶಿವಲಿಂಗಪ್ಪ ಅಥವಾ ಶಿವಾನಂದ ಗೌಡಗೌಡವರೇ ಹಾಗೂ ಈ ಕಾರ್ಯಕ್ರಮದ ಗಜಾನನ ತರುಣ ಸಂಘದ ಎಲ್ಲ ಯುವಕ ಯುವತಿಯರೇ, ತಾಯಿ ತಂದೆಯರೇ, ಮುದ್ದು ಮಕ್ಕಳೇ, ಈ ವೇದಿಕೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯರಲ್ಲಿ ವಿನಂತಿಸ್ಕೊಳ್ತಾ ಈ ಕಾರ್ಯಕ್ರಮ ಮೊದಲು ಮಾತಾಡ್ರಿ ಅಂತ ತಂಗಿಯವರು ಮಠಪತಿಯವರು ಹೇಳಿದರು.
ಅಣ್ಣ
ಅವರು ಮೈಕ್ ನನಗೆ ಒತ್ತು ಕೊಟ್ರೆ ಅದು ಅವರು ಆಡ್ತಾರೆ, ಈಗ ಆಡ್ತಾರೆ. ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಗಣೇಶನ ಬಗ್ಗೆನೇ ಒಂದೆರಡು ಮಾತು ಹೇಳ್ಬೇಕು ನಾವು. ಅದರಲ್ಲಿ ಮುಖ್ಯವಾಗಿ ಈ ವಿಷಯ ಹೆಂಗದೆ ಅಂದ್ರೆ, ಪರಮಾತ್ಮ ಪಾರ್ವತಿಗೆ ಒಬ್ಬನೇ ಮಗ. ಆ ಮಗನ ಹೆಸರೇನು? ಗಣೇಶ, ಗಣಪತಿ, ವಿಘ್ನನಾಯಕ, ಇದೆಲ್ಲ ನಾವು ಕರಿತೀವಿ. ಆ ಒಬ್ಬನೇ ಮಗ ಇದ್ರು ಇಡೀ ಜಗತ್ತಿನಾದ್ಯಂತ ಗಣೇಶನನ್ನು ಪೂಜೆ ಮಾಡ್ತಾರೆ.
ಕೈ ಚುಕ್ಕಿ ಕೊಡ್ತಾವ ಕೈಗೆ.
ಆದ್ರೆ ನಾವು ನಮ್ಮ ತಾಯಿ ತಂದೆ ಹೊಟ್ಟಿಲಿ ಹತ್ತತ್ತು ಮಕ್ಕಳು ಹುಟ್ಟಿವಿ, ನಮ್ಗೆ ಯಾರು ಕೇಳಂಗಿಲ್ಲ. ಅದು ಹಾಂಗ, ಇದು ಹಿಂಗ. ಇದಕ್ಕೆ ಕಾರಣ ಏನು ಅಂತ ನಾವು ಕಂಡು ಹಿಡಿದಾಗ, ಸ್ವಲ್ಪ ನಾವು ಹಿಂದೆ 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 ಹೋಗಿ ನೋಡಿದಾಗ, ಗಣೇಶನನ್ನೇ ಯಾಕೆ ಪೂಜೆ ಮಾಡ್ತಾರಪ್ಪ? ಅವ ತಾಯಿ ಮಾತನ್ನು ಕೇಳ್ಯಾನ, ತಾಯಿ ಮಾತನ್ನ ಕೇಳ್ಯಾನ. ಅದಕ್ಕೆ ಅವನನ್ನ ಇಲ್ಲಿವರೆಗೂ ನಾವು ಪೂಜೆ ಮಾಡ್ತಾ ಇದ್ದೀವಿ. ಈ ನಾವು ಎಷ್ಟು ಮಂದಿ ತಾಯಿ ಮಾತನ್ನ ಕೇಳ್ತಾರಪ್ಪ? ಎಲ್ಲಿ ತನಕ ಕೇಳ್ತೀವಿ? ನಾವು ಜೋಡಿ ಬರತನ ನಾವು ಕೇಳ್ತೀವಿ. ಜೋಡಿ ಅಂದ್ರೆ ಏನು ಗೊತ್ತಾಯ್ತಲ್ಲ? ಆ ನಂತರ ತಾಯಿ ಮಾತನ್ನು ಕೇಳೋದು ನಾವು ಬಿಡ್ತೀವಿ. ದಯಮಾಡಿ ಯುವಕರಲ್ಲಿ, ಮಕ್ಕಳಲ್ಲಿ ಏನು ಹೇಳುದು ಅಂತಂದ್ರೆ, ತಾಯಿ ತಂದೆ ಮಾತನ್ನ ದಯವಿಟ್ಟು ಕೇಳ್ರಿ, ನಿಮ್ಗೆ ಒಳ್ಳೇದಾಗ್ತದೆ. ನಾವು ಇವತ್ತು ಹೆಚ್ಚು ಓದಿ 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 ಡಾಕ್ಟರ್ಸ್, ಇಂಜಿನಿಯರ್ಸ್ ಆಗೋದು ಬೇಕಾಗಿಲ್ಲ. ವಿದ್ಯೆ ನಮ್ಗೆ ಹೆಚ್ಚಿಗೆ ಬೇಕಾಗಿಲ್ಲ, ಬುದ್ಧಿ ಬೇಕಾಗಿದೆ. ಬುದ್ಧಿ ಅಂದ್ರೆ ಏನು? ನಮ್ಮ ಧರ್ಮ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ, ನಾವು ಯಾವ ಧರ್ಮದಲ್ಲಿ ಹುಟ್ಟೀವಿ, ನಮ್ಮ ಕರ್ತವ್ಯ ಏನು, ನಮ್ಮ ಧರ್ಮದಂಗೆ ನಡಿಬೇಕು, ತಾಯಿ ತಂದೆ ಮಾತು ಕೇಳಬೇಕು, ಮನ್ಯಾಗ ಚಂದ ಇರಬೇಕು, ಓಣ್ಯಾಗ ಚಂದ ಇರಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ನೋಡಬೇಕು, ಒಳ್ಳೆಯದನ್ನೇ ಆಡಬೇಕು, ಒಳ್ಳೆಯದನ್ನೇ ಕೇಳಬೇಕು. ಈ ಸಂಸ್ಕಾರ ನಾವು ಕಲ್ತೇವು ಅಂತಂದ್ರೆ, ಇಂಥ ಒಂದು ಗಣೇಶ ಒಂದು ಕಾರ್ಯಕ್ರಮ ಆಯೋಜಿಸಿದಕ್ಕೆ ಒಂದು ಬೆಲೆ ಬರ್ತದೆ. ಸುಮ್ಮನೆ ನಾವೇನೋ ಚಂದ ಮಾಡಿ, ದೀಪೋತ್ಸವ ಮಾಡಿ, ಪೂಜೆ ಮಾಡಿ, ನಾವ್ಯಾರು ಸಂಸ್ಕಾರವಂತರಾಗ್ಲಿಲ್ಲ, ಒಳ್ಳೆಯವರಾಗ್ಲಿಲ್ಲ. ನಾವು ಹೊರಗೆಲ್ಲ ನೋಡಿ, ದೀಪ ಹಚ್ಚಿ ಎಷ್ಟು ಚಂದ ಕಾಣುತ್ತೆ ನೋಡ್ರಿ. ಈ ಜ್ಯೋತಿ ನಮ್ಮ ಆತ್ಮದಲ್ಲಿ ಬರಬೇಕು, ನಮ್ಮ ಮನಸ್ಸಿನಲ್ಲಿ ಬರಬೇಕು. ನಾನು ಇನ್ನೊಬ್ರಿಗೆ ಒಳ್ಳೇದು ಮಾಡಬಲ್ಲೆ, ನಾನು ಇನ್ನೊಬ್ರಿಗೆ ಏನಾದರೂ ಸಹಾಯ ಮಾಡಬಲ್ಲೆ, ಇನ್ನೊಬ್ರ ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾಗಬಲ್ಲೆ. ಮನುಷ್ಯ ಒಂದು ಸಲ ದೇವರು ನಮಗೆ ಜನ್ಮ ಕೊಟ್ಟಾನ, ಒಂದ್ಸಲ ಹೋಗುದದ, ಹುಟ್ಟಂತೂ ಆಗ್ಯದ, ಸಾವಂತೂ ಒಂದು ನಮ್ಮ ಕಡೆ ನೋಡ್ಲತ್ತದ. ಅಲ್ಲಿ ಕುಂತು ನೋಡ್ತು ಸಾವು ನಮ್ಮ ಕಡೆ, ಹುಟ್ಟಂತೂ ಆಗ್ಯದ, ಸಾವಂತೂ ನೋಡ್ತದ. ಉಳಿದಿದ್ದೇನು? ಈ 3 ದಿನದ ಒಂದು ಜಾತ್ರೆ, 3 ದಿನದ ಒಂದು ಬದುಕಿದು. ಈ 3 ದಿನ ಬದುಕು ನಾವು ಹ್ಯಾಂಗ ಕಳಿಬೇಕಂದ್ರೆ, ತಾಯಿ, ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು, ಬಳಗ, ಬೀಗರು, ನೆಂಟರು, ಸಮಾಜ ಎಲ್ಲದರಲ್ಲಿ ನಾವು ಹೌದು ಅನ್ಸ್ಬೋದು. ಎಲ್ಲದರಲ್ಲಿ ಹೌದು ಅನ್ಸ್ಬೇಕಾದ್ರೆ ನಾವು ಪ್ರಾಮಾಣಿಕರಾಗಿರ್ಬೇಕು, ಕಾಯಕ ಯೋಗಿಗಳಾಗಿರ್ಬೇಕು, ಹೊತ್ತೊಂಟು ಕೆಲಸ ಮಾಡಬೇಕು. ಪ್ರತಿನಿತ್ಯ ಕೆಲಸ ಮಾಡಲಾರ್ದೆ ತಿಂತಕ್ಕಂಥ ಅನ್ನ ಅದು ನಮಗೆ ಸರಿಯಲ್ಲ. ದುಡದೇ ತಿನ್ಬೇಕು. ನೋಡ್ರಿ, ದುಡದೇ ತಿನ್ಬೇಕನ್ನ ಮಕ್ಕಳು ಚಪ್ಪಾಳೆ ಹೊಡಿತಾವ ನೋಡ್ರಿ ಅಲ್ಲಿ. ಅದು ದೊಡ್ಡವ್ರು ಯಾರು ಹೊಡಿಲಿಕತ್ತಿಲ್ಲ. ಕಾಯಕ ಮಾಡಿ ನಾವು ತಿನ್ಬೇಕು, ಕೆಲಸ ಮಾಡಬೇಕು. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಯಾವಾಗಲೂ ಪ್ರತಿನಿತ್ಯ ಕೆಲಸಕ್ಕೆ ನಾವು ತೊಡಗಿದೇವು ಅಂತಂದ್ರೆ ನಮ್ಗೆ ಯಾವುದೇ ದುಶ್ಚಟ ಬರಂಗಿಲ್ಲ, ಕುಂತು ಯಾರ್ದಾರ ಮಾತು ಹರಳಾಗಂಗಿಲ್ಲ, ಇನ್ನೊಂದು ಬೇರೆ ವಿಚಾರ ಬರಂಗಿಲ್ಲ. ನಾವು ಬಲ, ನಮ್ಮ ಕೆಲಸ ಬಲ. ನಾವು ಪ್ರತಿನಿತ್ಯ ಈಗ ಹಿಂದಕ್ಕೆ ನಾವು ಹಿಂದೆ ಸ್ವಲ್ಪ ಒಂದು 40-50 ವರ್ಷ ಹಿಂದಕ್ಕೆ ಹೋದಾಗ ನಮ್ಮ ತಾಯಿ ತಂದೆ ನಾವು ಸೊನ್ನೆ ಬಿಡ್ತಿದ್ದಿಲ್ಲ ಅವರು. ಕೆಲಸ ಮಾಡಬೇಕು ನಾವು. ಇವತ್ತೆಲ್ಲರೂ ಹೆಂಗಾಗಿವಿ ಅಂದ್ರೆ ಪರಾವಲಂಬಿ ಆಗಿವಿ. ಅವಾಗ ಹೊತ್ತು ಮುಣಿ ಕಂದೆಳಿಗೆ ಎಣ್ಣೆ ಹಾಕಿ ಬತ್ತಿ ಏರ್ಸಂದ್ರೆ ನಾವು ಲೈಟ್ ಬೀಳ್ತಿದ್ದಿಲ್ಲ, ದೀಪ ಹಚ್ಚೋದ್ರೆ ಬ್ಯಾಗ್ ಬೀಳ್ತಿದ್ದಿಲ್ಲ. ಇವತ್ತು ಬಟನ್ ಬಂದವ, ಬಟನ್ ಹತ್ರ ನಳಕ್ ನೀರು ಬರ್ತಾವ, ಏನೆಲ್ಲ ಸೌಕರ್ಯ ಅದ, ಏನೆಲ್ಲ ಬದಲಾವಣೆ ಆಗ್ಯದ. ಆದ್ರೆ ನಮ್ಮ ಹೊರಗೆ ಬದಲಾವಣೆ ಆಗ್ಯದ. ಆ ಬದಲಾವಣೆ ನಮ್ಮ ಮನಸ್ಸಿನಲ್ಲಿ ಆಗ್ಬೇಕಾಗ್ಯದ, ನಮ್ಮ ಆತ್ಮದಲ್ಲಿ ಆಗ್ಬೇಕಾಗ್ಯದ. ಇನ್ನೊಬ್ಬರ ಬಗ್ಗೆ ನಾವು ಚಿಂತೆ ಮಾಡ್ಬೇಕಾಗ್ಯದ, ಇನ್ನೊಬ್ಬರ ಬಗ್ಗೆ ನಾವು ಯೋಗಕ್ಷೇಮ ಕೇಳಬೇಕಾಗ್ಯದ. ಮನುಷ್ಯ ನಾವು ಇನ್ನೊಬ್ಬರ ಒಂದು ಕಷ್ಟ ಸುಖದ ಭಾಗಿಯಾದೇವು ಅಂದ್ರೆ ನಮಗೂ ಹಿಂದೆ ಆ ದೇವ್ರು ಯಾರಿಗಾದ್ರೂ ಇಟ್ಟಿರ್ತಾರೆ, ನಮ್ಮ ಕಷ್ಟ ಸುಖ ಅವರು ಭಾಗಿಯಾಗ್ತಾರೆ. ನಾವು ಇವತ್ತು ಏನು ಮಾಡ್ತಾ ಇದೀವಿ ಅಂದ್ರೆ ಒಳ್ಳೆ ವಿಚಾರ ಮಾಡ್ತಾ ಇಲ್ಲ. ಗುರು ಅಂದ್ರೆ ಏನು? ಗುರುವಿಗೆ ನಮಸ್ಕಾರ ಮಾಡೋದಿಲ್ಲ, ಪೂಜೆ ಮಾಡೋದಿಲ್ಲ, ಪಾಠ ಮಾಡೋದಿಲ್ಲ, ಎಲ್ಲೋ ತಿನ್ನೋದು, ಎಲ್ಲೋ ಇದು ಮಾಡೋದು. ಮನೆ ಊಟ ನಮಗೆ ಭಾಳ ಮಂದಿ ಹಿಡ್ಸಲಾಗ್ಯದ. ಈಗ ಹೊರಗೆ ಹೊಡಿತೀವಿ, ಆಲೂ ಭಾತ್ ಹೊಡಿತೀವಿ, ಸುಸಲ ಹೊಡಿತೀವಿ, ರೋಡ್ ಮೇಲೆ ತಿಂದು ತಿನ್ನೋದು. ದಯಮಾಡಿ ತಾಯಂದಿರಿಗೆ ಹೇಳ್ತೀನಿ, ವಿನಂತಿ ಮಾಡ್ಕೋತೀನಿ, ಯುವಕರಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮ ಮಕ್ಕಳಿಗೆ ನೀವೇನೂ ಆಸ್ತಿ ಗಳಿಸ್ಬೇಡ್ರಿ, ಒಳ್ಳೆಯ ಸಂಸ್ಕಾರ ಕೊಡ್ರಿ, ಒಳ್ಳೆಯ ಸಂಸ್ಕಾರ. ಅವ ಸುಳ್ಳು ಹೇಳ್ಬಾರ್ದು, ಕಳವು ಮಾಡಬಾರ್ದು, ಕೆಲಸ ಮಾಡಬೇಕು, ವಿದ್ಯಾ ಕಲಿಬೇಕು, ವಿದ್ಯಾ ಜೊತೆಗೆ ಬುದ್ಧಿ ಕಲಿಬೇಕು. ಅವ ಓದಿದ್ರೆ ಸ್ವಲ್ಪ ದಾಟಿ ಇರಂಗಿಲ್ಲ, ಆದ್ರೆ ಅವನಿಗೆ ಬುದ್ಧಿ ಕೊಡ್ರಿ, ಅವನಿಗೆ ಸಂಸ್ಕಾರ ಕೊಡ್ರಿ. ಯುವಕರು ಮಾತ್ರ ನೀವೆಲ್ಲರೂ ಫಸ್ಟ್ ಕ್ಲಾಸ್ ಬರೋದು ಬೇಕಾಗಿಲ್ಲ ನಮಗೆ, ಎಲ್ಲರೂ ಇಂಗ್ಲೀಷ್ ಮೀಡಿಯಂಗೆ ಹೋಗೋದು ಬೇಕಾಗಿಲ್ಲ, ಕನ್ನಡ ಮೀಡಿಯಂಗೆ ಹೋಗ್ರಿ, ನೀವು ಇಂಗ್ಲೀಷ್ ಮೀಡಿಯಂಗೆ ಹೋಗ್ರಿ. ಒಳ್ಳೆಯ ವಿಚಾರಗಳನ್ನ ಅಳವಡಿಸ್ರಿ. ದೇವರಂದ್ರೆ ಏನಪ್ಪ, ಹಿರಿಯರಂದ್ರೆ ಏನು, ಗುರುಗಳಂದ್ರೆ ಏನು, ಅದ್ರ ಬಗ್ಗೆ ತಿಳ್ಕೊಳ್ರಿ. ನೀವು ತಾಯಿ ಮನೆಯಲ್ಲಿ ತಾಯಿ ಇರ್ತಾಳೆ, ಇಲ್ಲ ಉದಾಹರಣೆ ಇದು ಒಂದೇ ಮನೆ, ನಿಮ್ಮ ಇದೇ ಮನೆ, ನಿಮ್ಮ ಪೂಜಾರಿ ಅವ್ರ ಮನೆಯೇ. ಇಲ್ಲ ಅವ್ವರ ಅವ್ರಂತಾರ, ಯಾಕವ್ವ ಆರಾಮಿದ್ದೀರಿ ಅಂತ ಕೇಳಿದ್ರೆ, ನನಗೇನು ಕಡಿಮೆ ಇಲ್ಲಪ್ಪ ಸಂಗಪ್ಪ, ನಾನು ಬಿಲ್ಕುಲ್ ಆರಾಮಿದ್ದೀನಿ, ಆರಾಮಿದ್ದೀನಿ, ಇಂಥ ವಯಸ್ಸದ ನನಗೇನು ಕುದಿಲ್ಲ ಅಂತಾರೆ ಅವರು. ಯಾಕಂತಾರೆ ಆ ರೀತಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಸೊಸೆಯರು ಸೇವಾ ಮಾಡ್ತಾರೆ ಅಂತ ತಿಳ್ಕೊಂಡು ಬಿಲ್ಕುಲ್ ಆರಾಮಾಗಿ ನಿಂದಿರ್ತಾ ಇದ್ದೀನಿ ಅಂತಂತಾರೆ. ಇದನ್ನು ನಾವು ಕಲ್ಸ್ಕೊಳ್ಬೇಕು. ಇಂಥ ಒಂದು ಮನಿ ಈ ಕೇರಿ ಒಳಗಡೆ ಅದಲ್ಲ ಅಂತ ನಮ್ಗೆ ಸಂತೋಷ ಆಗ್ತದೆ. ಇಂಥ ತಾಯಿ ಸೇವಾ ಮಾಡೋದು ಒಂದು ಮನಿ, ಅತ್ತಿ ಸೇವಾ ಮಾಡೋದು ಒಂದು ಮನಿ ಈ ಓಣಿ ಒಳಗೆ ಅದಲ್ಲಪ್ಪ. ಇದನ್ನ ಬಿಟ್ಟು ಮತ್ತೊಂದು ಓಣಿಗೆ ಹೋಗ್ರಿ, ಅವ್ರು ಹೊರಗೆ ಕುಂತ ಹೇಳ್ತಾರೆ ನಮ್ಮ ಸಚಿರಂಗೆ ನೋಡಂಗಿಲ್ಲ. ಮತ್ತೊಬ್ಬ ಕೇಳ್ರಿ, ನಮ್ಮ ಸಚಿರಂಗೆ ನೋಡಂಗಿಲ್ಲ, ಒಬ್ಬ ಮಾವ ಅಂತಾಳೆ, ಒಬ್ಬ ಅತ್ತೆ ಅಂತಾಳೆ. ದಯಮಾಡಿ ಸೇವಾ ಮಾಡ್ಲಿಕ್ಕೆ ಅವಕಾಶ ಯಾವಾಗ ಸಿಗ್ತಾವ ಅವಾಗ ಮಾಡಬೇಕು. ನಾ 10 ವರ್ಷ ಬಿಟ್ಟು ಸೇವಾ ಮಾಡ್ತೀನಿ ಅಂದ್ರೆ ನಿಮ್ಗೆ ಸಿಗ್ತವೋ ಇಲ್ಲ ಗೊತ್ತಿಲ್ಲ. ಸೇವಾ ಮಾಡೋ ಸಮಯ ಸಿಕ್ಕಾಗ ನಾವು ಸೇವಾ ಮಾಡಬೇಕು. ಅದು ಪುಣ್ಯದ ಗಂಟ ನಾವು ಬ್ಯಾಂಕ್ನಾಗ ಇಡಬೇಕು. ಅದು ದಯಮಾಡಿ ಹೆಚ್ಚಿಗೆ ಮಾತಾಡಂಗಿಲ್ಲ. ಇನ್ನ ಗುರುಗಳು ಭಾಳ ಮಾತಾಡೋರ, ಶಾಂತಪುರ ಭಾಳ ಮಾತಾಡೋರ. ಅದಕ್ಕಾಗಿ ನಾ ಇಷ್ಟೇ ವಿನಂತಿ ಮಾಡ್ಕೊತೀನಿ, ಈ ಓಣಿಯಲ್ಲಿ ಇಂಥ ಕಾರ್ಯಕ್ರಮಗಳು ಏನೋ ನಡೀಲಿ. ಈ ಕಾರ್ಯಕ್ರಮ ನಡೆದಂಗ ನಮ್ಮ ಮನಸ್ಸು ಬದಲಾವಣೆ ಆಗಲಿ. ನಾನು ಒಂದೇ ವಿನಂತಿ ತಮ್ಮಲ್ಲಿ, ಈ ಕಾರ್ಯಕ್ರಮ ಮಾಡಿದ್ರೆ ಹೇಗೆ ಚಂದ ಕಾಣ್ತಾರೆ ಹಾಗೆ ನಮ್ಮ ನಡೆ ನುಡಿ, ಯಾವುದೇ ಒಂದು ಸಮಾಜ ಕಾರ್ಯದಲ್ಲಿ ಕೆಲಸ ಮಾಡೋದು, ಪ್ರಾಮಾಣಿಕತೆ ಇರೋದು. ಇಲ್ಲಿ ಅನೇಕ ಜನ ಮಾಡ್ತಾರೆ ಕೆಲಸ. ಈಗ ಎಕ್ಸಾಂಪಲ್ ನಿಮ್ಗೆ ವೇದಿಕೆ ಮೇಲೆ ನೋಡ್ರಿ, ಶಿವಲಿಂಗಪ್ಪ ಅವ ಎಷ್ಟು ದುಡಿತಾನೆ, ಎಷ್ಟು ಮಾಡ್ತಾನೆ, ಸಮಾಜಕ್ಕಾಗಿ ಎಷ್ಟು ಸೇವಾ ಸಲ್ಲಿಸ್ತಾನೆ. ಇದು ಹೀಗದ ಸಮಾಜ ಸೇವಾ, ಅದ್ರ ಕೂಲಿ ಕೂಡ ಮ್ಯಾಲ ಒಬ್ಬನ.
ನೀವು ಹೊತ್ತು ದುಡಿದ್ರಿ ಫುಲ್ ಕೂಲಿ ಸಿಗ್ತದೆ, ಮಧ್ಯಾಹ್ನ ತಂದು ದುಡಿದ್ರಿ ಅರ್ಧ ಕೂಲಿ ಸಿಗ್ತದೆ. ದುಡಿ ಪಡಿ. ಅಕ್ಕನ ಬಾಳವ್ರ ಹೀರಾನಾಯಕರ ಇರಲಿ ನೋಡ್ರಿ, ಮಠಕ್ಕೆ ಹೋದವ್ರು ಭಜನೆ ಮಾಡ್ತಾರೆ, ಅವ್ರು ಶಿವನಾಮ ನುಡಿತಾರೆ. ಇದ್ರಲ್ಲಿಂದ ಅವ್ರು ಯಾಕೆ ನುಡಿತಾರೆ? ನನ್ನ ಮಕ್ಕಳಿಗೆ ಚಲೋ ಆಗಲಿ, ನಮ್ಮ ಸೊಸೆಯರಿಗೆ ಚಲೋ ಆಗಲಿ, ನನ್ನ ಮೊಮ್ಮಕ್ಕಳು ಚಲೋ ಆಗಲಿ, ನನ್ನ ಮನೆ ಚಲೋ, ನಮ್ಮ ಕೇರಿ ಚಲೋ ಆಗಲಿ, ನಮ್ಮ ಊರು ಚಲೋ ಆಗಲಿ ಅಂತ ಶಿವನಾಮ ನುಡಿತಾರೆ. ಆದರೆ ನಾವು ಕೆಲವರು ಎಲ್ಲೋ ಕಟ್ಟಿ ಮೇಲೆ ಕುಂತು ಕಾಲ ಮೇಲೆ ಕಾಲಾಗಿ ಬೈದಾಗ ಏನೋ ಮಾಡ್ಕೊಂಡು ಊದ್ಕೋತ ಮಾಡ್ಕೋತ ಯಾರ್ದಾರ ಮಾತಾಡೋದು. ದಯಮಾಡಿ ನಮ್ಮದಂತೂ ಆಯಿತು, ವಯಸ್ಸಂತೂ ಆಯಿತು, ನಮ್ಮ ಪ್ರಯಾಣ ಯಾವಾಗಂತ ಗೊತ್ತಿಲ್ಲ. ಇಷ್ಟೇ ನಿಮಗೆ ಯುವಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಅಂದರೆ, ತಾಯಿ ತಂದೆ, ನಮ್ಮ ಧರ್ಮ, ನಮ್ಮ ಸಮಾಜ, ಇದಕ್ಕಾಗಿ ನಾವು ಯಾವುದೇ ಕಠಿಣ ಪ್ರಸಂಗ ಬಂದರೂ ನಾವು ತ್ಯಾಗದ ಒಂದು ಮನೋಭಾವನೆಯಿಂದ ಅದು ಸೇವಾ ಮಾಡಬೇಕು. ನಮ್ಮ ದೇವರ ಆ ಗಣೇಶ ನಮ್ಗೆ ಎಲ್ಲ ಆಶೀರ್ವಾದ ಕೊಡ್ತಾರ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಇಲ್ಲಿ ಕರೆಸಿ ನಮ್ಗೆ ಸನ್ಮಾನ ಮಾಡಿ ಒಂದು ವೇದಿಕೆ ಮೇಲೆ ನಮಗೊಂದು ಒಳ್ಳೆಯ ಒಂದು ಈ ಸತ್ಕಾರ ಮಾಡಿದ್ರಿಂದ ತಮ್ಗೆಲ್ಲರಿಗೂ ಇನ್ನೊಮ್ಮೆ ವಂದಿಸಿ ನಾನು ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ಸಮಾಜದಲ್ಲಿ ಎಷ್ಟೇ ಬದಲಾವಣೆ ಆದರೂ ಸಹಿತ ಹಿಂದೆ ಏನ್ ಮಾಡ್ಬೇಕಂದ್ರೆ ತಂದೆ ತಾಯಿಗಳನ್ನ ಗೌರವಿಸ್ಬೇಕು, ಗುರು ಹಿರಿಯರನ್ನ ಗೌರವಿಸ್ಬೇಕು. ಅಂದಾಗ ಮಾತ್ರ ನಮ್ದು ಏನಾಗ್ತದಂದ್ರೆ ಜೀವನ ಪರಿಪೂರ್ಣ ಆಗ್ತದೆ ಎಂಬ ಮಾತನ್ನ ಹೇಳಿಕೊಟ್ಟಿರ್ತಕ್ಕಂಥ ಸಂಗಣ್ಣ ಸರ್ ಅವರಿಗೆ ಗಜಾನನ ಯುವಕರ ಸಂಘದ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಶಾಂತವೀರಯ್ಯ ಸ್ವಾಮಿ ಹಿರೇಮಠ ಸರ್ ಅವರು
ಕಂದಾಬ ಎಂದು ದಯದಿಂದ ನೀನೊಲಿದು ಕರೆತಂದೆ ಬಸವಾದಿ ಪ್ರಮಥಾರ ಪಥಕ್ಕೆನ್ನ ತಂದೆ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ಗುರುದೇವನನ್ನು ಧ್ಯಾನಿಸಿಕೊಂಡು ಮಹಾಗಣಪತಿಯನ್ನು ಸ್ಮರಣೆ ಮಾಡಿಕೊಂಡು ಈ ಸಭೆಯಲ್ಲಿ ಆಗಮಿಸಿರುವಂಥ ಆತ್ಮೀಯ ಶ್ರೀ ಸಂಗಣ್ಣ ಸರ್ ಅವರಿಗೆ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾದಂಥ ಶಿವಲಿಂಗ ಮಠಪತಿ ಅಣ್ಣವರಿಗೆ ಕೂಡ ಭಕ್ತಿಯಿಂದ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಹಾಗೂ ಶಿವಲಿಂಗಪ್ಪ ಬಸವಣ್ಣವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳುತ್ತಾ, ಶಿವರಾಜ ಗೌಡಪ್ಪಳ ಅವರಲ್ಲಿ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಹೇಳುತ್ತಾ, ನೆರೆದಿರತಕ್ಕಂಥ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಹುಶಃ ಇವತ್ತಿನ ದಿವಸ ಜ್ಯೋತಿಯನ್ನು ಬೆಳಗುವುದರ ಮುಖಾಂತರವಾಗಿ ನಮ್ಮ ನಿಮ್ಮ ಜೀವನದಲ್ಲಿ ಕತ್ತಲೆಯನ್ನು ಹೋಗಲಾಡಿಸುವಂಥ ಈ ಒಂದು ಜ್ಯೋತಿ ನಮ್ಮ ನಿಮ್ಮೆಲ್ಲರ ಬೆಳಕನ್ನು ಮೂಡಲೆಂದು ಹಾರೈಸುತ್ತಾ, ಜ್ಯೋತಿಯ ಉದ್ದೇಶ ಇಷ್ಟೇ, ನಮ್ಮ ಒಂದು ಬಾಳಿನಲ್ಲಿ ಬಂದಿರತಕ್ಕಂಥ ಕತ್ತಲೆಯನ್ನು ಹೋಗಲಾಡಿಸುವಂಥದ್ದು, ನಮ್ಮ ಬದುಕಿನೊಳಗೆ ಬೆಳಕಾಗಿ ನಿಲ್ಲುವಂಥದ್ದು. ಆ ಜ್ಯೋತಿ ನಮ್ಮ ನಿಮ್ಮ ಮನೆತನದೊಳಗೆ ಯಾವಾಗಲೂ ಸ್ಥಿರವಾಗಿ ಬೆಳಗಲೆಂದು ಹಾರೈಸಿಕೊಂಡು, ವಿಶೇಷವಾಗಿ ಸರ್ ಅವರು ಒಂದು ಮಾತನ್ನು ಹೇಳಿದರು, ಎಲ್ಲ ಮಕ್ಕಳು ಆಚಾರವಂತರಾಗಬೇಕು, ವಿಚಾರವಂತರಾಗಬೇಕು, ತಂದೆ ತಾಯಿಯನ್ನು ಗೌರವಿಸಬೇಕು, ಪ್ರೀತಿಸಬೇಕು, ಬಂಧು ಬಾಂಧವರನ್ನು ಪ್ರೀತಿಯಿಂದ ಕಾಣಬೇಕು, ದ್ವೇಷ ಅಸೂಯೆ ಅನ್ನೋದು ಇಲ್ಲಿ ಸುಳಿಯಬಾರದು ಎಂಬ ಒಂದು ಸೂಚನೆಯನ್ನು ಕೂಡ ಸರ್ ಅವರು ಕೊಟ್ಟಿದ್ರು. ಅದೇ ರೀತಿಯಾದಂಥ ನಾವು ಕೂಡ ಅದನ್ನೇ ಹೇಳ್ತಿರ್ತೇವೆ, ಬೇರೆ ಏನೂ ಹೇಳಂಗಿಲ್ಲ. ಯಾವುದೇ ರೀತಿಯಾದ ತಾರತಮ್ಯಗಳನ್ನು ಮಾಡದೆ ನಮ್ಮ ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೋಬೇಕು, ನಮ್ಮ ನಮ್ಮ ಹೃದಯವನ್ನು ಶುದ್ಧವಾಗಿಟ್ಕೋಬೇಕು, ನಮ್ಮ ಭಾವನೆಗಳನ್ನು ಶುದ್ಧವಾಗಿಟ್ಕೋಬೇಕು. ಒಳಗ ಕಲ್ಮಶ ಅನ್ನೋದು ಇಟ್ಕೊಂಡೇವು ಅಂತಂದ್ರೆ ನಾವು ಉದ್ಧಾರ ಆಗಲ್ಲ, ನಮ್ಮ ಜೊತೆ ಇದ್ದಂಥವ್ರು ಕೂಡ ಉದ್ಧಾರ ಆಗಂಗಿಲ್ಲ. ಯಾಕಂತಾರೆ ಪ್ರಸ್ತುತ ಸಮಾಜದೊಳಗೆ ನಡ್ತಕ್ಕಂಥ ದಿನಮಾನಗಳೆಲ್ಲರೂ ತಾವು ನೋಡ್ತಾ ಇದ್ದೀರಿ. ದುಶ್ಚಟಕ್ಕೆ ಬಲಿಯಾಗಿ ಕಶಿನ ಅನೇಕ ಸಣ್ಣ ಸಣ್ಣ ಮಕ್ಕಳು ಕೂಡ ಪ್ರಾಣವನ್ನು ಬಿಟ್ಟಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ, ಹೇಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ನಾವು ತಂದೆ ತಾಯಿ ಆದಂಥವ್ರು ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಸಂಸ್ಕಾರ, ಒಂದು ಶಿಕ್ಷಣವನ್ನು ಕೊಟ್ಟಿದ್ದೆ ಅದು ಖರೆ ಆದ್ರೆ ನಾವೊಂದು ಈ ಊರಿಗಾಗಲಿ, ಈ ರಾಜ್ಯಕ್ಕಾಗಲಿ, ಈ ದೇಶಕ್ಕಾಗಲಿ ಒಬ್ಬ ಒಳ್ಳೆಯ ಮಗನಾಗಿ ಹೆಸರನ್ನು ಮಾಡ್ತಕ್ಕಂಥವನಾಗ್ತಾನಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಿರ್ತ. ನಾವು ಮೊದಲ ನಮ್ಮ ಮನೆತನದೊಳಗ ನಮ್ಮ ಮಕ್ಕಳಿಗೆ ಒಳ್ಳೆಯ ಆಚಾರ ವಿಚಾರ ಸಂಸ್ಕಾರವನ್ನು ಕೊಡಬೇಕಾಗಿರ್ತಕ್ಕಂಥದ್ದು, ಹೌದಾ? ಹಾಗಾಗಿ ಒಂದು ಹುಡುಗ ಸುಮ್ಮನೆ ನಿಮಗೆ ಸಹಜವಾಗಿ ಹೇಳ್ತಿರ್ತೀನಿ, ನಮ್ಮ ಒಂದು ಮನಸ್ಥಿತಿ ಹ್ಯಾಂಗ ಮಕ್ಕಳಲ್ಲಿ ಬೆಳೆದಿರ್ತಕ್ಕಂಥದಕ್ಕೆ ಒಂದು ಸುಮ್ಮ ಸುಮ್ಮ ಒಂದು ದೃಷ್ಟಾಂತ ಹೇಳ್ತಿರ್ತೀನಿ. ಒಂದು ಹುಡುಗ ಕಿಶೆ ಒಳಗ ಪುಟಾಣಿ ಹಾಕೊಂಡು ಮನೆ ಎದುರ ಎರಡು ಕುತ್ಕೊಂಡಿದ್ದನಂತ. ಎರಡು ಕುತ್ಕೊಂಡಿದ್ದನು. ಕುತ್ಕೊಂಡಂತ ಸಂದರ್ಭದೊಳಗ ಆ ಕಡೆಯಿಂದ ಒಬ್ಬರು ಹಿರಿಯರು ಬರ್ತಿದ್ದರು. ದೂರಿಂದ ಆ ಹುಡುಗಗ್ ನೋಡ್ತಾರಂತ, ಏನ್ ಹುಡುಗ ಇವ ಎರಡು ಕುತ್ಕೊಂಡು ಕಸಿನ ಪುಟಾಣಿ ತಿನ್ನಾಕತ್ತಾನ, ಏನ್ ಚಂದ ಕಾಣಿಸ್ತದೆ ಅದು, ಅವನಿಗೆ ಒಂದಿಷ್ಟು ಬೈದು ಬುದ್ಧಿ ಹೇಳಿದ್ರಾಯ್ತಂದು ಸಮೀಪ ಬಂದ ಕಸಿಂದ ಅವನಿಗೆ ಹೇಳ್ತಾರೆ, ಏ ತಮ್ಮ ಏನ್ ಮಾಡಾಕತ್ತಿದ್ದು ಅಂತ ಕೇಳ್ತಾರೆ. ಮೊದಲೇ ಹುಡುಗ ಬುದ್ಧಿ ಆ ಒಂದು ಕಾಣಂಗಿಲ್ಲ ನಿಮಗಂದು ನಾವು ಅವ್ರು ದೊಡ್ಡವ್ರು ಅದಾರ ಎಂಬುದನ್ನು ಖಬರಿಲ್ಲ ಅವನಿಗೆ.
ದೊಡ್ಡವರದಾರ ಇವ್ರು ನನ್ನ ಬೈಲಿಗತ್ತಾರ ಎಂಬುದನ್ನು ವಿಚಾರ ಇಲ್ಲ ಅವನಿಗೆ. ಏ ಹುಡುಗ ಏನು ಮಾಡ್ಲಾಗತ್ತಿ ಅಂತಂದಾಗ ಕಾಣಂಗಿಲ್ಲ ಏನಂದನ್. ಕಾಣಾಗತ್ತದ ಖರೆ ಅದ, ನೀ ಮಾಡ್ಲಾಗತ್ತಿದಲ್ಲ ಈ ಕೆಲಸವನ್ನು ಮುಗಿಸ್ಕೊಂಡು ಮನೆ ಹೋಗಿ ಕುತ್ಕೊಂಡು ತಿನ್ಬೇಕು, ಅದು ಇಲ್ಲಿ ಕುತ್ಕೊಂಡಾಗ ಸುದ್ದಾಕಿ ತಿನ್ನೋದು ಮಾಡ್ತಲ್ಲ, ಇದು ಸರಿಯಲ್ಲ ಅಂತಂದ ನಾವು. ಅವಾಗ ಆ ಹುಡುಗ ಹೇಳ್ತಿರ್ತಾನೆ, ನೀವು ಗಿರಣಿ ನೋಡ್ರಿ ಏನ್ರಿ ಅಂತ ಕೇಳ್ತಾನ ಅವನಿಗೆ. ಹಿರಿಯರಿಗೆ ಗಿರಣಿ ನೋಡ್ರಿ ಅಂತ ಕೇಳ್ತಾನ. ನೋಡಿದೇವಲ್ಲ ಅಂತಂತಿರ್ತಾರೆ. ಗಿರಣ್ಯಾಗ ಹೋಗಿ ಜೋಳ ಅಕ್ಕಿ ಗೋಧಿ ಎಲ್ಲಿ ಹಾಕ್ತಿರ್ತೀರಿ, ಮ್ಯಾಲ ಹಾಕ್ತಿರಲ್ಲ ಅಂತ. ಹ್ಞೂ ಮ್ಯಾಲ ಹಾಕ್ತಿರ್ತೀವಿ ಅಂತ. ಮ್ಯಾಲ ಹಾಕಿ ತಳಗಿಟ್ಟು ಬರ್ತ, ಹಂಗೆ ಇದನ್ನು ನಮ್ದು ಗಿರಣಿ ಇದ್ದಂಗ ಅಂತ ಹೇಳ್ತಾನ ಅವ್ನು. ಹುಡುಗರಿಗೆ ಹೆಂಗಾಗಿದೆ ಅಂತ ಕೇಳಿದ್ರೆ ದೊಡ್ಡವ್ರು ಅನ್ನೋದು ಗೌರವ ಇಲ್ಲ, ಭಯ ಇಲ್ಲ, ಭಕ್ತಿ ಇಲ್ಲ. ಹಾಗಾಕಸಿಂದ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮದೊಳಂದ ನಮ್ಮಲ್ಲಿ ಮಾಡ್ತಕ್ಕಂಥ ಬಂದಾಗ ಮಕ್ಕಳಲ್ಲಿ ಒಂದು ಏನೋ ಒಂದು ಚೈತನ್ಯ ಶಕ್ತಿಯನ್ನು ಮೂಡ್ತಿರ್ತ ಆ ವಿಘ್ನೇಶ್ವರನ ಆಶೀರ್ವಾದ ಇರ್ತದಂತ ಮಾತನ್ನು ಈ ಸಂದರ್ಭದಾಗ ಹೇಳಿ, ನನಗೂ ಮಾತಾಡ್ಲಿಕ್ಕೆ ಅವಕಾಶ, ಮಾತಾಡ್ಲಿಕ್ಕೆ ಬರಂಗಿಲ್ಲ, ಆದ್ರೂ ಸಹಿತ ಸುಮ್ಮನೆ ಹಂಗೆ ಮಾತಾಡ್ ಮಾತಾಡ್ ಅಂದಿಸಲ ನಮಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುತ್ತೆ ಎಂಬ ಮಾತು ಇವತ್ತಿಗೆ ಸತ್ಯ ಅಂತ ಹೇಳ್ತಾ ಶಾಂತವೀರ ಎಸ್ ಸ್ವಾಮಿ ಹಿರೇಮಠ ಸರ್ ಅವರಿಗೆ ಗಜಾನನ ಯುವಕರ ಸಂಘ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಶಿವಲಿಂಗಯ್ಯ ಮಠಪತಿ ಸರ್ ಅವರು ಕೂಡ ಈ ಒಂದು ದೀಪೋತ್ಸವ ಕಾರ್ಯಕ್ರಮ ಕುರಿತು ಒಂದೆರಡು ಅನಿಸಿಕೆಗಳನ್ನ ಹೇಳಬೇಕಾಗಿ ವಿನಂತಿ.
ಹಲವು ಮಾತೇನೋ ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ನನ್ನ ಆರಾಧ್ಯ ದೈವ ಸ್ವರೂಪಿಯಾದಂಥ ಕುರುಕೋಟಿಯ ಕರ್ತೃ ಗುರು ಶಿವಲಿಂಗೇಶನ ಚರಣಕಮಲದಲ್ಲಿ ನನ್ನ ಅನಂತ ಸಾಕ್ಷಾತ್ ನಮಸ್ಕಾರ ಗೈಯುತ್ತಾ, ಇವತ್ತಿನ ಈ ವೇದಿಕೆಯ ಒಂದು ಮುಖ್ಯ ರೂಪಣಿಯಾದಂಥ ವಿಘ್ನೇಶ್ವರ ಪಾದಾರವಿಂದದಲ್ಲಿ ನನ್ನ ನಮಸ್ಕಾರವನ್ನು ಗೈಯುತ್ತಾ, ಈ ಶಿವಲಿಂಗೇಶ್ವರ ಗಜಾನನ ತರುಣ ಸಂಘದ kurikota ಗ್ರಾಮದ ತರುಣ ಸಂಘದ 5ನೇ ದಿನದ ಕಾರ್ಯಕ್ರಮಕ್ಕೆ ಈ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂಥ ನಮ್ಮ ಸಹೋದರರಾದಂಥ ಶ್ರೀ ಶಾಂತ ಹಿರೇಮಠವರೇ ಹಾಗೂ ನನ್ನ ಗುರುಗಳಾದಂಥ ಸಂಗಣ್ಣ ಚಿರ್ಶೆಟ್ಟಿಯವರೇ, ಶಿವಲಿಂಗಪ್ಪ ಬಸವಣ್ಣವರವರೇ ಹಾಗೂ ಶಿವರಾಜ್ ಗೌಡಪ್ಪಗಳವರೇ ಹಾಗೂ ಈ ಗಜಾನನ ತರುಣ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಮುದ್ದು ಮಕ್ಕಳೇ, ಎಲ್ಲ ತಾಯಂದಿರೇ ಹಾಗೂ ಯುವ ಮಿತ್ರರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರ್ತಕ್ಕಂಥ ಪರಮಾತ್ಮನನ್ನು ಶರಣ ಶರಣಾರ್ಥಿಯನ್ನು ಗೈತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ಇವತ್ತ ನಮ್ಮ ನಾಡು ಈ ಸಂಸ್ಕೃತಿಯ ನಾಡು, ನೆಲೆನಾಡು ಆಗಿದೆ ಇದು. ಕಲ್ಯಾಣದ ಹೆಬ್ಬಾಗಿಲು ಅಂತ ಇವತ್ತು ನಮ್ಮ ಡಾಕ್ಟರ್ ಸಿದ್ಧಲಿಂಗ ಮಹಾಶಿವಯೋಗಿಗಳು ಒಂದು ಹೆಸರನ್ನು ಇಟ್ಟಿದ್ದಾರೆ. ಅಂತ ಒಂದು ನಾಡಿನಲ್ಲಿ ನಾವು ಸುಸಂಸ್ಕೃತರಾಗಬೇಕು, ಒಂದು ಏನಂತಂತಂದ್ರೆ ವಿಚಾರವಂತರಾಗಬೇಕು, ಪ್ರಜ್ಞಾವಂತರಾಗಬೇಕಂತ ನಮ್ಮ ಗುರುಗಳಂತ ಚಿಲ್ಶೆಟ್ಟಿ ಸರ್ ಅವರು, ಶಾಂತ ಹಿರೇಮಠ ಅವರು ಹೇಳಿದರು. ಅದರಂತೆ ಆ ಮಕ್ಕಳು ಕ್ರಿಯಾಶೀಲರಾಗಿ, ಸುಸಂಸ್ಕೃತರಾಗಿ, ಒಂದು ಕ್ರಿಯಾತ್ಮಕರಾಗಿ ಆಗಬೇಕಾದ್ರೆ ಇವತ್ತ ತಂದೆ ತಾಯಿಗಳ ಒಂದು ಕರ್ತವ್ಯ ಬಹಳ ಮಹತ್ವದಂತ ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಒಂದ್ ಕಡೆ ಹೇಳ್ತಾ ಇದ್ದಾರೆ, "One educated mother is greater than hundreds of teachers" ಅಂತ. ಒಬ್ಬ ಸುಶಿಕ್ಷಿತ ಮಹಿಳೆ 100 ಶಿಕ್ಷಕರು ಏನು ಕಲಿಸ್ತಾರೋ ಅದಕ್ಕಿಂತ ಹೆಚ್ಚಿನ ಒಂದು ಪರಿಪಾಠ, ಸುಸಂಸ್ಕೃತ ಅನುಭವ ಆ ಮಕ್ಕಳಿಗೆ ಕೊಡೋದಕ್ಕೆ ಆ ತಾಯಿಯಿಂದ ಸಾಧ್ಯದಂತ ನಾನು ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಇವತ್ತು ಮಹಾತ್ಮ ಗಾಂಧೀಜಿಯವರಿಗೆ ಇವತ್ತ ಜಗತ್ತು ಪ್ರಸಿದ್ಧರಾಗಿ ಪ್ರಪಂಚದಲ್ಲಿ ಮಹಾತ್ಮರೆಂದು ಹಂಚಿಕೊಂಡವರಿಗೆ ಆ ಒಂದು ಸ್ಥಾನಕ್ಕೆ ಬರಬೇಕಾದ್ರೆ ಮುಖ್ಯವಾಗಿ ಅವರ ತಾಯಿ ಪುತ್ಲಿಬಾಯಿ. ಆ ಮಹಾತ್ಮ ಗಾಂಧೀಜಿಯವರು ಮೊದಲ ಅವ್ರು ಹೆಂಗಿದ್ರು ಅಂತಂದ್ರೆ ನಮ್ಮಂಗೆ ಇದ್ರು. ಅವರು ಸುಳ್ಳು ಹೇಳ್ಯಾರ, ಕಳ್ಳತನ ಮಾಡ್ಯಾರ, ಎಲ್ಲ ತುಡುಗ ದೋಸ್ತರು ಕೂಡ ದೋಸ್ತಿ ಮಾಡ್ಯಾರ, ಮನೆಯೊಂದು ಬಂಗಾರ ಕದ್ದಾರ, ಅವ್ರ ಅಪ್ಪ ಅಮ್ಮಗ ಸುಳ್ಳು ಹೇಳ್ಯಾರ. ಅದೆಲ್ಲವೂ ಬಿಟ್ಟು ಆ ತಾಯಿ ಏನ್ ಮಾಡ್ತಾ ಇದ್ದಳಂತ ಮಹಾತ್ಮ ಗಾಂಧೀಜಿಯವರಿಗೆ ಪ್ರತಿದಿನ ಪೂಜಾ ಪಾಠ, ಇವತ್ತು ಉಪವಾಸ ಮಾಡ್ಬೇಕಾದ್ರ, ವ್ರತ ಮಾಡ್ಬೇಕಾದ್ರ ಆ ತಾಯಿ ಆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರಿಗೆ ಜೊತೆ ಕರ್ಕೊಂಡು ಅವೆಲ್ಲ ಪರಿಪಾಠ ಮಾಡ್ತಾ ಇದ್ರು. ಅಂತ ಒಂದು ಪರಿಪಾಠವನ್ನೇ ತಾಯಿಯ ಸುಸಂಸ್ಕೃತದ ಒಂದು ಹಾದಿಯನ್ನು ಹಿಡಿದು ಮುಂದವರು ಈ ವಿಶ್ವಕ್ಕೆ ಒಂದು
ಪಾದಗಳ ಕುಣಿತ ಧೀತನಂ ಸಂಗೀತ ಸಾಹಿತ್ಯ.